ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿರ್ಭೀತ, ನೇರ ವಿಷಯಗಳ ಸುದ್ದಿಗಾಗಿ ಇಂದೇ R5 news Nammora ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ. ನಮಸ್ಕಾರ ವೀಕ್ಷಕರೇ, ಪ್ರಿಯಾಂಕಾ ಮಹಿಳಾ ಪತ್ತಿನ ಸಹಕಾರ ಸಂಘದಿಂದ ಲಕ್ಷಾಂತರ ರೂಪಾಯಿಗಳನ್ನು ಪೀಕಿರುವ ಪ್ರಿಯಾಂಕಾ ಜೈನ್ ಅವರು ಮೊನ್ನೆ ದಿನ ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ತಾಯಮ್ಮ ಶಕ್ತಿ ಸಂಸ್ಥೆಯ ಮುಖ್ಯಸ್ಥೆಯ ವಿರುದ್ಧ ನಾನು ಪಡೆದಿರುವ ಹಣದಲ್ಲಿ 80% ಹಣವನ್ನು ಕವಿತಾ ಈಶ್ವರ್ ಸಿಂಗ್ ಅವರಿಗೆ ನೀಡಿದ್ದೇನೆ ಎಂಬ ಹೇಳಿಕೆಯನ್ನು ನಮ್ಮ Nammora Suddi ಸ್ಟುಡಿಯೋದಲ್ಲಿ ಹೇಳಿದ್ದರು. ಈಗ ಅವರ ಪರವಾಗಿ, ಅಂದರೆ ಕವಿತಾ ಈಶ್ವರ್ ಸಿಂಗ್ ಅವರ ಪರವಾಗಿ ಅವರ ಪರಮಾಪ್ತಿಯಾದ ಶ್ರೀಮತಿ ಲಲಿತಾ ಅವರು Nammora Suddi ಸ್ಟುಡಿಯೋಗೆ ಬಂದು ಈ ಕುರಿತಾಗಿ ಸುದೀರ್ಘ ಹೇಳಿಕೆಯನ್ನು ನೀಡಿರುವುದನ್ನು ಈಗ R5 news Nammora ಸುದ್ದಿಯಲ್ಲಿ ನೋಡೋಣ ಬನ್ನಿರಿ.
ಮೇಡಮ್ ನಮಸ್ತೆ. ಈಗ ತಾವು ಬಂದಿರೋ ಉದ್ದೇಶ ನಮ್ಮ ಸ್ಟುಡಿಯೋಕ್ಕೆ ಏನಂದರೆ, ಪ್ರಿಯಾಂಕಾ ಜೈನ್ ಅವರು ಕವಿತಾ ಈಶ್ವರ್ ಸಿಂಗ್ ಅವರ ಹೆಸರನ್ನು ತಗೊಂಡು ಕವಿತಾ ಈಶ್ವರ್ ಸಿಂಗ್ ಅವರು 80% ಅಮೌಂಟ್ನ ನಾನು ಕವಿತಾ ಈಶ್ವರ್ ಸಿಂಗ್ ಅವ್ರಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಅವರೇ ಸ್ಟುಡಿಯೋಕ್ಕೆ ಬರಬೇಕಾಗಿತ್ತು, ನೀವು ಬಂದಿದ್ದೀರಾ, ಅವ್ರ ಪರವಾಗಿ ಬಂದಿದ್ದೀರಾ ಅಥವಾ ಏನು ನಡೆದಿದೆ ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿ.
ಸರ್, ನಾನು ಕವಿತಾ ಸಿಂಗ್ ಮೇಡಮ್ ಪರವಾಗಿ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಂಸ್ಥೆ ಇದೆ ಸರ್, ತಾಯಮ್ಮ ಶಕ್ತಿ ಸಂಸ್ಥೆ ಅಂತೇಳಿ. ಆ ಸಂಸ್ಥೆ ಅಧ್ಯಕ್ಷರ ಪರವಾಗಿ ಅವ್ರು ಮಾತಾಡ್ತಾ ಇದ್ದಾರೆ. ಇನ್ನೊಂದು, ಯಾವುದೇ ರೀತಿ ಏನು ಸಬ್ಸಿಡಿ ಲೋನಿನ ಬಗ್ಗೆ ಏನಿದೆ ಅಲ್ಲ ಸರ್, ಅವ್ರದ್ದು ಯಾವುದೂ ಇದ್ರಾಗ ಪಾತ್ರ ಇಲ್ಲ. ಇದು ಪಾತ್ರ ಇದ್ದಿದ್ದು ನನ್ನ ಜೊತೆಗೆ, ನನ್ನ ಮನೆಯಲ್ಲಿ ನನ್ನ ಫ್ರೆಂಡಾಗಿ ಆಕೆ ಬರ್ತಾಯಿದ್ಲು. ನಂದು ಕಾಂಟ್ಯಾಕ್ಟ್ ನಂಬರ್ಗಳು ತೊಗೊಂಡು ಆಕೆ ಲೋನ್ ಹಾಕ್ಸಿದ. ನಾನು ಸ್ವತಃ 20ರಿಂದ 30 ಸಂಘದ ಲೋನ್ಗಳು ಹಾಕ್ಸಿದ್ದೀನಿ. ಅದಕ್ಕೆ ನನ್ನ ಹತ್ರ ದಾಖಲೆನೂ ಇದ್ದಾವೆ. ಒಂದು 40 ಸಂಘ, 40 ಜನದ್ದು ಸಿಂಗಲ್ ಲೋನು ಹಾಕ್ಸಿದ್ದೀನಿ. ಪ್ರತಿಯೊಂದು ಲಲಿತನ ಕೈಯಿಂದನೇ ಅದು ಅಮೌಂಟು ಪ್ರಿಯಾಂಕಾ ಜೈನ್ ಅವ್ರಿಗೆ ಹೋಗಿರೋದು.
ಮಹಿಳೆಯರಿಗೆ ಸದಾ ಒಂದಿಲ್ಲೊಂದು ಸಹಾಯ ಮಾಡುತ್ತಾ ಬಂದಿರುವ ಸಮಾಜ ಸೇವಕಿ ಹಾಗೂ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರು ಇದಕ್ಕೆ ಸ್ಪಷ್ಟನೆ ನೀಡುವರೋ ಅಥವಾ ಪೊಲೀಸ್ ತನಿಖೆಯಲ್ಲಿ ಇದು ಗೊತ್ತಾಗುವುದು ಎಂಬುದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ.
ಇದ್ರಾಗ ಮಧ್ಯೆ ಕವಿತಾ ಸಿಂಗ್ ಮೇಡಮ್ ಅವ್ರದ್ದು ಹೆಸ್ರು ಯಾಕೆ ತೊಗೊಳಕತ್ತಾರ ಅಂತ ನನಗಂತೂ ಮಾಹಿತಿ ಗೊತ್ತಿಲ್ಲ. ಅಂದ್ರೆ ನನಗೇನು ಭಾಳ ಬೇಜಾರಾಗಿರೋದಂದರೆ, ಸಮಾಜ ಸೇವಕರನ್ನ ತುಳಿಯೋ ಮಟ್ಟಕ್ಕೆ ಇವ್ರು ಬಂದಿದ್ದಾರೆ. ಇದು ನಾಲ್ಕು ಗೋಡೆ ಮಧ್ಯೆ ನಡೆದಿರೋದಲ್ಲ, ಸಾವಿರಾರು ಹೆಣ್ಮಕ್ಳು ಮಧ್ಯೆ ನಡೆದಿರೋ ಕೇಸ್ ಇದು. ಇದು ಸಾವಿರಾರು ಜನ ಹೆಣ್ಮಕ್ಳು ಲೋನ್ ಹಾಕ್ಸಿದಾರೆ. ಎಲ್ಲರದು ಬಿಟ್ಟು ಮೇಡಮಿಂದ ಹೆಸ್ರು ತೊಗೊಳಕತ್ತ 80% ಅಂತ ಹೇಳ್ತಾರಲ್ಲ, ಆಕೆ ಹತ್ರ ದಾಖಲೆ ಇದ್ರೆ ಆಕೆ ಮಾಡಲಿ.
R5 news Nammora Suddi, Hosapete, Vijayanagara ಜಿಲ್ಲೆ.
ಆಯಮ್ಮ ಹೇಳಿದಲ್ಲ, ನನ್ನ ಹತ್ರ ಸಾಕ್ಷಿಗಳು ಇದಾವೆ, ನಾನು ಕೊಡ್ತೀನಿ ಅಂತಲೇ ಹೇಳಿದೆ.
ಸಂತೋಷ, ಅದು ದಾಖಲೆ ಕೊಡಲಿ ಅಂತಲೇ ನಾನು ಇವತ್ತು ಬಂದಿರೋದು ಸರ್. ನಾನು ಆಕೆ ಏನೇನು ಮಾಡಿದಾಳ, ಇನ್ನೊಂದು ಆಕೆ ಬ್ಯಾಂಕ್ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದಾಳ, ಅಲ್ಲಿ ಎಷ್ಟು ಆಡಂಬರದಿಂದ ಅವರು ಕೆಲಸ ಮಾಡಿಸ್ತಾ ಇದ್ದಾರ, ಈ ಲೋನಿಂದ ರೊಕ್ಕ ಎಲ್ಲಿ ಹಾಕಿದೆ ಅಂತ ಎಷ್ಟು ಸಲ ನಾನು ಹೋಗಿ ಅವ್ರ ಹತ್ರ ಜಗಳ ಆಡಿದ್ದೀನಿ. ಪ್ರತಿಯೊಂದು ನಮ್ಮೆಲ್ಲ ಹೆಣ್ಮಕ್ಳಿಗೂ ಗೊತ್ತಿದೆ. ಯಾಕಂದರೆ ಇದು ನಾನು ಹಾಕಿರೋದು ಒಂದು 40 ಜನ ಸಿಂಗಲ್ ಲೋನ್ಗಳು, ಒಂದು 30ರಿಂದ 40 ಸಂಘಗಳು. ಇಷ್ಟು ಬಿಟ್ಟು 800ರಿಂದ 900 ಜನ ಹೆಣ್ಮಕ್ಳಿದ್ದಾರೆ ಸರ್. ಎಲ್ಲ ದಾಖಲೆಗಳು ಇದು ಪೊಲೀಸ್ ಸ್ಟೇಷನಿಗೆ ಕೊಟ್ಟಿದ್ದೀವಿ ನಾವು. ಇನ್ನೊಂದು ಸರ್ ಹತ್ರ ಎಲ್ಲ ಡಾಕ್ಯುಮೆಂಟ್ಸು ಇದ್ದಾವೆ. ಈ 40 ಜನ ಬಿಟ್ಟು, 40 ಜನದ ಬಿಟ್ಟು ಈಗ 80% ನೀವೇ ತೊಗೊಂಡಿದ್ರಿ ಅಂತ ಹೇಳ್ತಾ ಇದ್ದಾರಲ್ಲ, ದಾಖಲೆಗಳು ಇದ್ದರೆ ಮಾತಾಡಬೇಕು. ಇನ್ನೊಂದು ಇದು ಇದರಿಂದ ರಾಜಕೀಯ ವ್ಯಕ್ತಿಗಳದ್ದು ಏನೋ ಕೈವಾಡ ಇದೆ ಅಂತ ನನಗೆ ಅನ್ಸಕತ್ತೆ. ಆಕೆ ಯಾಕೆ ಮನಸ್ಸಿಂದ ಆಕಿ ಏನು ಬರುತ್ತೋ ಅದು ಮಾತಾಡಿದರೆ ಯಾರೂ ಕೇಳೋಕೆ ರೆಡಿ ಇಲ್ಲ. ಇನ್ನೂ ಒಂದು ಬಡವ್ರ ರೊಕ್ಕ ಮಾತ್ರ ವಾಪಸ್ ಕೊಡಲೇಬೇಕು. ಕೊಟ್ಟಿಲ್ಲ ಅಂದರೆ ನಾವು ಯಾರೂ ಬಿಡೋಂಗಿಲ್ಲ. ನಮ್ಮ ಹಿಂದೆ ಎಲ್ಲ ಹೆಣ್ಮಕ್ಳು ಇದ್ದಾರೆ, 700 ಜನ ಇದ್ದಾರೆ ಅಂತ ನನಗೆ ಒಂದು ಮಾಹಿತಿ ಬಂದೈತೆ. ಯಾಕಂದ್ರೆ ನನಗೆ ಅದು ಡೀಟೇಲ್ ಗೊತ್ತಿಲ್ಲ ಎಷ್ಟು ಜನ ಇದ್ದಾರೆ ಅಂತ. ನಂದು ಮಾತ್ರ ನಾನು ಹೇಳ್ಬೋದು. ಇನ್ನೊಂದು ನಾನು ಬಾಂಡನ್ನು ಬರ್ಸ್ಕೊಂಡಿದ್ದೀನಿ.
ಈಗ ಅಂದಾಜು ಎಷ್ಟು ಹಣ ತೊಡಗಿಸಿದ್ರಿ ಮೇಡಮ್ ಟೋಟಲ್ ನಿಮ್ಮ ಮುಖಾಂತರ, ಅಂದರೆ ಲಲಿತಾ ಅವ್ರ ಮುಖಾಂತರ? ಈಗ ಅವ್ರು ಹೇಳಿರೋದು, ಕೆಲವೊಬ್ರು ಹೇಳ್ತಾ ಇರೋದು ನಾವು ಕವಿತಾ ಈಶ್ವರ್ ಸಿಂಗ್ ಅವ್ರು ನೋಡಿ ನಾವು ಹಾಕಿದ್ದೀವಿ ಅಂತಂದು.
ಅದು
ಈಗ ನೀವು ಹೇಳ್ತಾ ಇದ್ದೀರಾ ಇಲ್ಲ ನಂದು ಅವಳದು ಒಡನಾಟ ಇಡೋದ್ರಿಂದ ನಾನೇ ಇದು ಮಾಡಿಸಿದ್ದೀನಿ ಅಂತಂದು ಹೇಳ್ತಿದ್ದೀರಾ.
ಹ್ಞೂ ಹೌದೌದು ಸರ್.
ನಿಮ್ಮದು ಅವಳದು ಒಡನಾಟ ಹೆಂಗಿತ್ತು ಏನು ಹೇಳಿ.
ಸರ್, ಇದು 2023-24 ಒಳಗೆ ನಾವು ನಮ್ಮ ಅವರಮ್ಮ ಯಾರೋ ತೀರ್ಕೊಂಡ್ರು ಸರ್. ಅವರಪ್ಪ ಏನೋ ಹೊರಗಡೆ ಹಾಕಿದ್ರಂತೆ. ಆವಾಗ ನನಗೆ ಆಕೆ ಫ್ರೆಂಡ್ ಆದ್ಲು ಸರ್. ಫ್ರೆಂಡ್ ಆದಳು. ಆವಾಗ ನಾವು ಫ್ರೆಂಡ್ಲಿಯಾಗಿ ಮಾತಾಡ್ತಾಯಿದ್ವಿ. ಆಕಿದು ಪ್ರಾಬ್ಲಮ್ ನೋಡಿದೆ, ಯಾಕೆ ನೀನು ಅಲ್ಲಿ ಇಲ್ಲಿ ಇರ್ತಿ, ಒಬ್ಬಾಕೆ ಇರ್ತಿ, ನೀನು ನನ್ನ ಮನೆಗೆ ಬಂದು ಹೋಗ್ತಾ ಇರ್ಬೋದು ಅಂತ. ಚಂಚಲ್ ಅಂತ ಅವ್ರ ಫ್ರೆಂಡ್ ಯಾರು ಇದ್ದಾರೋ ಅಲ್ಲಿ ಇರ್ತಾಯಿದ್ಲು, ನನ್ನ ಮನೆಗೂ ಬಂದು ಹೋಗ್ತಾಯಿದ್ಲು. ಆವಾಗಿಂದ ಫ್ರೆಂಡ್ಶಿಪ್ ಇತ್ತು. ಯಾವುದೋ ಸಬ್ಸಿಡಿ ಲೋನ್ ಬಂದಿದ್ದಾವೆ ಅಂತ ನನಗೆ ಆಕೆ ಫಸ್ಟ್ ಹೇಳಿದ್ದು. ಫಸ್ಟ್ ಹೇಳಿದಾಗ ನಾನೇನು ಮಾಡಿದೆ, ನಮ್ಮ ಹೆಣ್ಮಕ್ಳು ಕುಂತಿದ್ರು ಇಬ್ಬರು. ನಾನು ಹೇಳಿದೆ, ನೇತ್ರ ಅಕ್ಕ ನೀವು ಹಾಕಂಗಿದ್ರೆ ಹಾಕ್ಬೋದು ನೋಡಿರಿ ಲೋನ್ನ, ಯಾವುದೋ ಸಬ್ಸಿಡಿ ಲೋನ್ ಬಂದಿದ್ದಾವಂತೆ ಅಂತ ಫಸ್ಟ್ ಅದು ಮಾಹಿತಿ ಬಂದಿದ್ದು ಹಿಂಗೆ. ಹಾಕಿ ಒಂದು ತಿಂಗಳ ಒಳಗೆ, ಒಂದು ತಿಂಗಳಲ್ಲ ಸರ್, 1.5-2 ತಿಂಗಳೊಳಗೆ ಲೋನ್ ಬಂತು ಅಂತ ಹೇಳಿದ್ಲು. ಲೋನ್ ಬಂತು, ನೀನು ಕೊಡೋಂಗಿದ್ರೆ ಕೊಟ್ಟುಬಿಡು ಅಂತ ಹೇಳಿದರು. ಆವಾಗ ನಾನೇನು ಮಾಡಿದೆ, ನಾನು ಕೊಡೋಕೆ ಬರೋಲ್ಲ, ಯಾಕಂದ್ರೆ ನಮ್ಮೆಲ್ಲರ ಮೇಲೆ ಮೇಡಮ್ ಅವ್ರು ಇದ್ದಾರೆ, ಕವಿತಾ ಮೇಡಮ್ ಕಡೆಯಿಂದ ಕೊಡಿಸ್ಲೇನಂತ ನಾನು ಕೇಳಿದರೆ ಆಕೆ ಏನು ಹೇಳಿದ್ಲು, ಅಯ್ಯೋ ಭಾಳ ಬೇಷಾಗ್ತೈತಲ್ಲ ಮೇಡಮ್ ಕಡೆಯಿಂದ ಕೊಡ್ಸಿದ್ರೆ ಒಳ್ಳೆ ಆಗ್ತೈತಂತ. ನಾನು ಮೇಡಮಿಗೆ ಹೇಳಿದೆ, ಮೇಡಮ್ ಇದು ಲೋನ್ ಮಾಡಿಸಿದ್ದೆ ನಾನಂತ. ಮೇಡಮ್ ಖುಷಿಪಟ್ಟರು. ಅಂದರೆ ನಂದು ಮಾಹಿತಿ ಇಲ್ದಂಗೆ ನೀನು ಲೋನ್ ಮಾಡಿಸೋಷ್ಟು ನೀವು ದೊಡ್ಡದಾಗಿದೆ ಹೆಣ್ಮಕ್ಳು ಅಂದರೆ ಭಾಳ ಖುಷಿ ಅಂತ. ಇನ್ನೊಂದು ಅದು ಲೋನ್ ಬಂದಿತ್ತು ಸರ್ ಸಂಘದ್ದು. ಆ ಸಂಘದ ಲೋನ್ ನಾನು ಮೇಡಮ್ ಕಡೆಯಿಂದ ಕೊಡಿಸಿದೆ. ಅವರು ಭಾಳ ಖುಷಿನೂ ಪಟ್ಟರು. ಸಂಘದ ಲೋನ್ ಕೊಟ್ಟಾಗ ಮೇಡಮ್ 2-3 ಲೋನ್ ಕೊಟ್ಟರು. ಅದನ್ನು ಮೇಡಮ್ ಏನು ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ, ಏನೋ ಮಾಡಿರ್ಬೋದು ಬಿಡು ಲೋನ್ಗಳು ಅಂತ ಸುಮ್ಮನೆ ಇದ್ದರು. ಈ ಸಿಂಗಲ್ ಲೋನ್ ಬಂದಾಗ ಅಂದರೆ ಒಂದು 4-5 ತಿಂಗಳಾದಮೇಲೆ ಮತ್ತು ಸಿಂಗಲ್ ಲೋನ್ ಬಂದಾಗ ಮೇಡಮ್ ಕೇಳಿದರು, ಈ ಸಿಂಗಲ್ ಲೋನ್ ಇಷ್ಟು ಬಂತಲ್ಲ ಎಷ್ಟು ಕಟ್ಟಿಸ್ಕೊಂಡಿದ್ರಿ ನೀವು ಅಂತೇಳಿ. ನಾನು ಹೇಳಿದೆ, ಎಷ್ಟು 50,000 ರೂಪಾಯಿ ಕಟ್ಟಿದರೆ 2.5 ಲಕ್ಷ ರೂಪಾಯಿ ಬಂತು ಅಂತ ಹೇಳಿದರು. 50,000 ರೂಪಾಯಿ 50,000 ರೂಪಾಯಿ ನಾನು ಕಟ್ಟಿಸ್ಕೊಂಡು ಹಿಂಗೆ ಮಾಡಿದ್ದೀವಿ. ಯಾರ್ದು ಅಂತ ಹೇಳಿದರೆ ಒಂದು ಅಧಿಕಾರಿ, ಅವ್ರದ್ದು ಹೆಸ್ರು ಹೇಳೋದು ಬೇಡ ಸರ್, ಅವ್ರದ್ದು ಹೆಸ್ರು ಹೇಳಬಾರ್ದು. 50,000 ರೂಪಾಯಿ ಕಟ್ಸ್ಕೊಂಡಿದ್ದೆ, ಇಷ್ಟು ಬಂದೈತೆ, 2,40,000 ರೂಪಾಯಿ ಬಂದೈತೆ, 10,000 ರೂಪಾಯಿ ಅವ್ರು ಬ್ಯಾಂಕಿಂದ ಏನೋ ತೊಗೊಂಡಿದ್ದಾರೆ. ಯಾವ ಬ್ಯಾಂಕು ಅಂತಲೂ ಕೇಳಿದರು ಮೇಡಮ್. ನಾನು ಹೇಳಿದೆ, ಯಾಕಂದರೆ ನಾನು ಯಾಕೆ ಹೇಳ್ಬೇಕಂತೇಳಿ ನಾನು ಬಳ್ಳಾರಿಯಿಂದನೇ ಬಂದಿದ್ದೆ, 10,000 ರೂಪಾಯಿ ತೊಗೊಳಕತ್ತಾರೆ, 2,40,000 ರೂಪಾಯಿ ಕೊಟ್ರಂತ. ಅದನ್ನು ನಾನು ಮೇಡಮ್ ಕಡೆಯಿಂದನೇ ಕೊಡಿಸಿದೆ. ಮೇಡಮ್ ಅವಾಗ ಏನು ಹೇಳಿದರು, ಆಯಿತು ಏನು ಮಾಡ್ತಿದ್ದೀರಿ ನೋಡಿ ಮಾಡಿರಿ, ಇನ್ನೊಂದು ಇದು ಲೋನ್ ಅಂತ ಮಾಡಿಸ್ತಾಯಿದ್ದೀರಲ್ಲ, 3-4 ವರ್ಷ ಆದಮೇಲೆ ಅವ್ರಿಗೆ ಏನಾರ ನೋಟಿಸ್ಗಳು ಬಂದರೆ ಯಾರು ಜವಾಬ್ದಾರಿ ಇದಕ್ಕೆ? ಬಳ್ಳಾರಿ ಆಫೀಸ್ ಅಂತ ಹೇಳಕತ್ತಿ, ಆಫೀಸಿಂದ ಏನಾದರೂ ಪ್ರಾಬ್ಲಮ್ ಅಂತಂದರೆ ನಿನಗೆ ಯಾರು ಇದಕ್ಕೆ ಅಂತ ಹೇಳಿದ್ರೆ, ನನಗೆ ಅವಾಗ ಐಡಿಯಾ ಬಂದು ನಾನು ಮತ್ತೆ ಕೇಳಿದೆ, ಪ್ರಿಯಾಂಕಾ ಅವರಿಗೆ. ಹಿಂಗೆ ಸಬ್ಸಿಡಿ ಲೋನು ಈ ಲೋನ್ ಅಂತ ಹೇಳಕತ್ತಿ, ನೋಟಿಸ್ ಬಂದರೆ ಏನು ಮಾಡ್ತಿ? ಆಯ್ತು ಬಿಡು, ನಾನು ಕ್ಲಿಯರೆನ್ಸ್ ಲೆಟ್ರ್ ಕೊಡ್ತೀನಿ ನಮ್ಮ ಆಫೀಸಿಂದ, ನಾನು ಬ್ಯಾಂಕಿಂದ ಮಾಡಿಸಿ ಕೊಡ್ತೀನಿ. ಕ್ಲಿಯರೆನ್ಸ್ ಲೆಟ್ರ್ ನಾನು ಪ್ರತಿಯೊಬ್ಬರಿಗೂ ಕೊಡ್ಸಿದ್ದೀನಿ ಸರ್. ನಾನು ಏನು ಲೋನ್ಗಳು ಮಾಡಿಸಿದ್ದೀವಲ್ಲ, ಯಾಕಂದರೆ ನಾವು ಇರ್ತೀವೋ ಇಲ್ಲ ಗೊತ್ತಿಲ್ಲ, 4 ವರ್ಷಕ್ಕೆ 5 ವರ್ಷಕ್ಕೆ ಏನಾನ ಮತ್ತೆ ನೋಟಿಸ್ಗಳು ಬಂದರೆ ಯಾರು ಜವಾಬ್ದಾರಿ ಅಂತ ನಾವು ಮಾಡಿಸಿದ್ದೀವಿ. ಹಿಂಗೆ ಮಾಡ್ತಾ ಮಾಡ್ತಾ ಏನಾಯಿತು, ಜಾಸ್ತಿ ಆಯಿತು ಸರ್. ಜಾಸ್ತಿ ಅಂದರೆ ಏನು, 30 ಜನದ ಮಟನೂ ಬಂತು. 30 ಜನದಾಗ ನಾನು 40 ಜನದ ಮಟನ್ ನಾನು ಹಾಕ್ಸಿದೆ. ಅದ್ರಾಗ ಒಂದು 20 ಜನದ ಮಟನ್ ನಾವು ಕೊಟ್ಟಿದ್ದೀವಿ ಸರ್, ಸ್ವತಃ ನಾನು ಕೊಡಿಸಿದ್ದೀನಿ. ಅಲ್ಲಿ ಬರೋದು ಕೊಡೋದು. ಇವಾಗ 8 ತಿಂಗಳಿಂದ ಏನಾಯಿತು, ಅದು ಎಲೆಕ್ಷನ್ ಬಂತಲ್ಲ ಸರ್, ಅದು MP election.
MP election.
ಆವಾಗ ಮೇಡಮಿಗೆ ಅದು ಸ್ವಲ್ಪ ನಿಂತೋಯ್ತಲ್ಲ, ನಮ್ಮ ಮನೆ ಹತ್ರ ಬರೋದು ಕೇಳೋದು, ನಾನು ಫೋನಾಗ ಮಾತಾಡೋದು, ಮೇಡಮ್ ಕೇಳಿ ಏನಾಯ್ತು ಅದು ಲೋನಿಂದು ಅಂತ ಕೇಳಿದರು. ಯಾಕೋ ಬರ್ತಾಯಿತ್ತು ಮೇಡಮ್, ಬರ್ತಾ ಬರ್ತಾ ಹಿಂಗಾಯಿತು ಅಂತ. ಅವಾಗ ನಾವು ಸ್ವಲ್ಪ ರಾಜಕೀಯ ಒಳಗೂ ಹೆಚ್ಚು ಕಡಿಮೆ ಆಯಿತು. ಅಂದರೆ ಮೇಡಮ್ ಇದಕ್ಕೆ ಹೋದರು, ಮೇಡಮ್ ಸ್ವಲ್ಪ ಬ್ಯುಸಿ ಇದ್ದರು, ಮೇಡಮ್ ಬೇರೆ ಟೆನ್ಷನಾಗಿರ್ತಾಯಿದ್ರು. ನನ್ನದು ಟೆನ್ಷನ್ ನೋಡಿ ಏನಾಗತ್ತೆ ಅದು ಲೋನಿಂದ ಅಂತ ಕೇಳಿದರು. ಇಲ್ಲ ಈಗ ಬರಾಕತ್ತಾವು, ಇದು ಎಲೆಕ್ಷನ್ ಇದಕ್ಕೋಸ್ಕರ ಹಿಂಗಾಗಿದೆ ಅಂತ ಹೇಳಿದರೆ, ಮೇಡಮ್ ಆವಾಗೇ ಹೇಳಿದರು, ಇದು ಏನಾಗಿದೆ ಕರೆಕ್ಟಾಗಿ ಹೇಳಬೇಕು, ಯಾಕಂದರೆ ಇದು ನನ್ನ ಹೆಸ್ರೈತೆ, ನಾನು ನೀನು ಇಷ್ಟು ಕ್ಲೋಸ್ ಫ್ರೆಂಡ್ಸ್ ಇದ್ದೀವಿ, 12 ವರ್ಷದಿಂದ ನಾವು ಸಂಸ್ಥೆ ನಡೆಸ್ತಾ ಇದ್ದೀವಿ, ಇದು ಬರೀ ಒಂದು ಸಿಂಗಲ್ ಪರ್ಸನಿಂದ ಇಲ್ಲ, ಇದರಿಂದ ದೊಡ್ಡ ಸಂಸ್ಥೆ ಹೆಸರೇ ಹೋಗ್ತೈತೆ, ನನ್ನ ಮಾಹಿತಿ ಇಲ್ಲ ನೀನು ಮಾಡಬಾರ್ದು, ಯಾವ ಆಫೀಸರ್ ಬೇಕೇ ಬೇಕು ಅಂದಾಗ ನಾನು ಅವಾಗ ಎಲ್ಲ ಸತ್ಯ ಒಪ್ಕೊಂಬಿಟ್ಟೆ. ಪ್ರಿಯಾಂಕಾ ಜೈನ್ ಹತ್ರನೇ ನಾನು ಮಾಡಿಸ್ತಾ ಇರೋದಕ್ಕೆ ಅವ್ರ ಹತ್ರನೇ ಮಾಡಿಸಿರೋದು, ಎಲ್ಲ ಬಾಂಡ್ ಪ್ರಕಾರನೂ ಮಾಡಿಸ್ತಾಯಿದ್ದೀವಿ ಅಂತ. ಆವಾಗ ಮೇಡಮ್ ಏನು ಹೇಳಿದ್ರು, ಒಂದು ಬಾಂಡ್ ತೊಗೊಂಡು ಬರ್ಸ್ಕೊ ಫಸ್ಟು, ಯಾಕಂದರೆ ಯಾರು ಯಾವಾಗ ಏನು ಮಾಡ್ತಾರೋ ಗೊತ್ತಿಲ್ಲ, ಯಾಕಂದರೆ ಸರ್ಕಾರ ಚೇಂಜ್ ಮಾಡ್ಕೊಂಡಿರೋದಕ್ಕೆ ಏನೋ ಸ್ವಲ್ಪ ನಮ್ಗೆ ಪ್ರಾಬ್ಲಮ್ಮು ಆಗ್ಬೋದು, ಮುಂದೆ ಹೇಳೋಕ್ಕಾಗಂಗಿಲ್ಲ, ನೀನು ಒಂದು ಬಾಂಡ್ ತಗೊಂಡು ಬರ್ಸ್ಕೊ ಅಂತ ಹೇಳಿದ್ರು. ಎಲ್ಲ ನಾನು ಬರೆದೆ, ಆಕೆಗೆ ಹೇಳಿದೆ ಹಿಂಗೆ ಪ್ರಾಬ್ಲಮ್ ಆಗತ್ತೆ ಅಮ್ಮ ಬರ್ದು ಕೊಡು ಅಂತ. ಆಕೆನೂ ಒಪ್ಕೊಂಡ್ಳು. ಇವಾಗಲೂ ನಾನು ಯಾರನ್ನ ಕಳ್ಸಿದ್ರೆ ಆಕೆ ಮಾತಾಡ್ತಾಳೆ, ಲಲಿತಕ್ಕನ ಹತ್ರ ಹೋಗಬೇಡ್ರಿ, ನನ್ನ ಹತ್ರನೇ ಬರಬೇಕು, ನಾನೇ ಲೋನ್ ತೊಗೊಂಡಿದ್ದೀನಿ, ನಾನೇ ಕಟ್ತೀನಿ, ನನಗೆ ಇಷ್ಟು ದಿನ ಟೈಮ್ ಬೇಕಂತ ರೆಕಾರ್ಡು ವಿತ್ತು ಮೆಸೇಜು, ಅವ್ರ ಆಫೀಸಿಗೆ ಹೋದರೆ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಕೊಡ್ತಾರೆ ಸರ್. ಆಕಿನ ಮೂಡಿದ್ದಾಗ
ಈಗ ಮತ್ತೆ ಮತ್ತೆ ನಮ್ಮ ಸ್ಟುಡಿಯೋದಲ್ಲಿ ಮೊನ್ನೆ ಯಾಕೆ ಆ ಥರ ಕೊಟ್ಟಳು, ಇದರಲ್ಲಿ ಕವಿತಾ ಈಶ್ವರ್ ಸಿಂಗ್ ಅವ್ರಿಗೆ ನಾವು 80% ಅಮೌಂಟ್ ಕೊಡ್ತಿದ್ದೀವಿ ಅಂತ, ನಾನು ಅಲ್ಲಿ ಕೆಲಸ ಮಾಡ್ತಿದ್ದೆ ಅಂತಲೂ ಅವರು ಹೇಳಿದ್ದಾರೆ.
ಅದೇ ಸರ್. ಇವಾಗೂ ಒಂದು ವಾರದ ಮುಂಚೆ ಒಂದು ಇಲ್ಲ, ಒಂದು ವಾರದ ಮುಂಚೆನೂ ಏನಾಯಿತು, ಲೋನ್ ಬರೋದು ನಿಂತೋಗ್ಬಿಟ್ಟೈತೆ, ಒಂದು DD ಕಟ್ಟಬೇಕು.
ಹ್ಞೂ.
ನಾವು ಅಪ್ಪನ ಹತ್ರ 10 ಲಕ್ಷ ರೂಪಾಯಿ ಇಸ್ಕೊಂಡಿದ್ದೀನಿ ನಾನು, ಇನ್ನೂ 10 ಲಕ್ಷ ರೂಪಾಯಿ ನನಗೆ ಎಲ್ಲಿ ಹುಡ್ತಾ ಇಲ್ಲ, ಪ್ಲೀಸ್ ದಯವಿಟ್ಟು ನೀವು ಎಲ್ಲರೂ ಸೇರಿ ಹೆಲ್ಪ್ ಮಾಡಬೇಕಂತ ಪ್ರತಿಯೊಂದು ಲೋನ್ ಹಾಕಿದವರಿಗೂ ಕೇಳಿದ ಫೋನ್ ಮಾಡಿ. ಅದು ನನಗೆ ಗೊತ್ತಿತ್ತು ಒಂದು ವಾರದಾಗ, ನಾನು ಸುಮ್ಮನೆ ಇದ್ದಿದ್ದೆ ನೋಡೋಣ ಅಂತ ಏನು ಮಾಡ್ತಾರಂತ, ಯಾಕಂದರೆ ನಮ್ಮ ಹತ್ರ ಅಂತೂ ಅಷ್ಟು ರೊಕ್ಕ ಇರೋಲ್ಲ, ನಾನು ಸುಮ್ಮನೆ ಇದ್ದೆ. ಲಾಸ್ಟಿಗೆ ಏನು ಹೇಳಿದ್ರು, ನಾಳೆ ನಾಡ್ದಾಗ ನಾಳೆ ನಾನು ಕಟ್ಟಿಲ್ಲ ಅಂದರೆ ನಮಗೆ ಲೋನೇ ಬರಲ್ಲ, ಎಲ್ಲ ಒಳಗೆ ಗುಂಜನ್ ತೊಳೆದಂಗೆ ಆಗ್ತತೆ, ಜನಕ್ಕೆ ನಾವು ಉತ್ತರ ಕೊಡೋಕ್ಕಾಗಲ್ಲ, ನಾನು ಸತ್ತೋಗೋದೊಂದೇ ಬಾಕಿ ಐತಂತ ಎಲ್ಲ ಲೀಡ್ರ್ ಮುಂದೆನೂ ಒಪ್ಕೊಂಡ. ಮತ್ತು ನನ್ನ ಮುಂದೆ ಒಂದೇ ಇದೇ 4 ಗೋಡೆ ಮಧ್ಯೆ ನಡೆದಿರೋದಲ್ಲ ಸರ್, ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಕೇಳಿದ, ಯಾರ್ಯಾರು ಲೋನ್ ಹಾಕಿದಾರೆ ಎಲ್ಲರಿಗೂ ಕೇಳಿದ,
ಲೀಡ್ರುಗಳಂದರೆ ಹೆಣ್ಮಕ್ಳ ಅಥವಾ ಗಂಡು ಮಕ್ಕಳ?
ಗಂಡು ಮಕ್ಳಿಗೂ ಕೇಳಿದ, ಹೆಣ್ಮಕ್ಳಿಗೂ ಕೇಳಿದ. ಹಾಕಿದ್ರೆ ಗಂಡು ಮಕ್ಳು ಹಾಕಿದಾರೆ ಒಂದು ಸರ್.
ಹೌದಾ? ಹ್ಞೂ.
ಹ್ಞೂ, ಎಷ್ಟೋ ಜನ ಗಂಡು ಮಕ್ಕಳು ಹಾಕಿದ್ದಾರೆ, ಪರ್ಸ್ನಲಾಗಿ ಹಾಕ್ಕೊಂಡಿದ್ದಾರೆ, ಅದೆಲ್ಲ ಡೀಟೇಲ್ಸ್ ಸರ್ ಹತ್ರ ಇದಾವೆ ಸರ್.
ಸ್ಟೇಷನಿಗೆ ಹೋಗಿದ್ದಾವೆ ಎಲ್ಲ.
ಕೊಟ್ಟಿದ್ದೀರಾ?
ಹಾಂ, ಎಲ್ಲ ನಾನಲ್ಲ ಸರ್, ಅವರೇ ತೊಗೊಂಡಿದ್ದಾರೆ ಡೀಟೇಲ್ಸ್ ಎಲ್ಲ.
ನಂದು ಒಂದೇ ಒಂದು ಪ್ರಶ್ನೆ ಕ್ಲಿಯರ್ ಆಗ್ತಾ ಇಲ್ಲ.
ಹಾಂ
ಈಗ ಆಯಮ್ಮ ದಾಖಲಾತಿ ಇದಾವ ನನ್ನ ಹತ್ರ, ನಾನು ಅಮೌಂಟ್ನ 80% ಅಂದರೆ ಕಲೆಕ್ಟ್ ಮಾಡ್ಕೊಂಡಿರೋ ಅಮೌಂಟಲ್ಲಿ 80% ನಾನು ಮೇಡಮ್ಗೆ ಕೊಟ್ಟಿದ್ದೀನಿ, ಇನ್ನೂ 10% 20% ನನಗೆ ಅವ್ರು ನೀ ಇಟ್ಕೊ ಅಂತಂದು ಕೊಟ್ಟಾರ ಅಂತಂತ ಹೇಳ್ತಿದ್ದಾಳೆ. ನೀವು ಇದ್ರ ಬಗ್ಗೆ ಯಾವತ್ತಾದರೂ ಮೇಡಮ್ಗೆ ಹಿಂಗೆ ನಡೆಯಕತ್ತೈತೆ ಅಂತ ತಿಳಿಸಿದ್ರೆ ಒಂದು.
ಇಲ್ಲ ಸರ್.
ಎರಡನೇದು, ಮೇಡಮ್ಗೂ ಪ್ರಿಯಾಂಕಾ ಜೈನಿಗೆ ಏನಾರ ಸ್ನೇಹ ಇತ್ತಾ ಮುಂಚೆ?
ಸರ್, ಅದು 2022ರೊಳಗೆ ನನ್ನ ಮನೆ ಒಳಗೆ ಬಂದು ಬಂದು ಹೋಗ್ತಾ ಇದ್ಲಲ್ಲ ಸರ್, ಅದು ಏನೋ ಸಾಲ ಮಾಡಿದ್ಲಂತೆ, ಅದು ಜಗಳ ಆಗ್ತಾಯಿತ್ತು.
ಹ್ಞೂ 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 ಹ್ಞೂ
ಮೇಡಮ್ 2-3 ಸಲ ಕರೆದು ಕರೆದು ಬೈತಾಯಿದ್ರು ಪ್ರಿಯಾಂಕಾ ಜೈನಿಗೆ, ಎದಕ್ಕೆ ಇಷ್ಟು ಸಾಲ ಮಾಡ್ಕೊಂಡು ನೀನು,
ಯಾರಿಗೆ? ಹಾಂ, ಅಂದರೆ ಅದಕ್ಕಿಂತ ಮುಂಚೆ ಪರಿಚಯನಾ ಅಥವಾ ಸ್ನೇಹನಾ?
ಸುಮ್ಮನೆ ಫ್ರೆಂಡ್ಶಿಪ್ ಸರ್.
ಹಾಂ, ಅಂದರೆ ನಿಮ್ಮ ಹತ್ರ ಬಂದು ಹೋಗೋದ್ರಿಂದ ಪರಿಚಯ.
ಹಾಂ, ನನ್ನ ಹತ್ರ ಬಂದಿರೋ ಅದು ಜಗಳ ಆಗಿತ್ತು
ಹಾಂ, ಯಾಕಂದರೆ ಜನರಿಗೆ ಅದು ಗೊತ್ತಾಗಬೇಕು. ನಾವು ಕೇಳ್ತಾ ಇರೋದು ಯಾಕೆ ಅಂದರೆ, ಹ್ಞೂ
ಸರ್. 2022ರಿಂದನೂ ನಮಗೆ ಪರಿಚಯನೇ ಇದ್ದಾಳೆ ಸರ್.
ಹ್ಞೂ ಮೇಡಮ್ ಜೊತೆ ಇದಿಲ್ಲ, ಕಾಂಟ್ಯಾಕ್ಟ್ ಇಲ್ವಾ?
ಅಂದರೆ ಇಲ್ಲ, ಸಾಕಷ್ಟು ಟೈಮು ಮೇಡಮನ್ನು ಕರೆದು ಫಂಕ್ಷನ್ಗಳು ಮಾಡ್ಬೇಕಂತ ಆಕೆ ಪ್ರಯತ್ನ ಮಾಡಿದ್ಲು, ಮೇಡಮ್ ಹೋಗಿಲ್ಲ.
ಹ್ಞೂ ಹ್ಞೂ
ಅಂದರೆ ಸಿಟ್ಲಿಂದ ಹೋಗಿಲ್ಲ, ದ್ವೇಷ ಇಲ್ಲ, ಏನು ನಾವು ತೋರಿಸ್ಕೋಬಾರ್ದಂತನೂ ಹೋಗಿಲ್ಲ.
ಬೇಡ. ಹ್ಞೂ
ಅಂದರೆ ಹೋಗಿ ಯಾವ ಕಾರಣ ಅಂತೇಳಿದರೆ ಬೇಡ, ಒಂದೊಂದು ಸಮಸ್ಯೆ ಊರಾಗಿಲ್ದಾಗ ಹೋಗಿಲ್ಲ.
ಹ್ಞೂ
ಫಸ್ಟಿಗೆಲ್ಲ ಇಷ್ಟೇ ಇತ್ತು, ಯಾವ ದ್ವೇಷ ಏನೂ ಇದ್ದಿಲ್ಲ ನಮಗೆ. ಯಾವಾಗ 2022ರೊಳಗೆ ಒಂದು ಅವ್ರ ಮನೆ ಒಳಗೆ ಜಗಳ ಇತ್ತು ಸರ್, ಎಲ್ಲೋ ಜಗ್ಗಿ ಸಾಲ ಮಾಡಿದ್ಲಂತೆ ಈ ಹುಡುಗಿ, ಯಾವುದೋ ಒಂದು ಕೇಸೂ ಆಗಿತ್ತು ಅಂತ ಹೇಳಿದರು.
ಹ್ಞೂ
ಅಂದ್ರೆ ಕೇಸ್ ಅಂದರೆ ಯಾವ ಕೇಸ್ ಅಂತ ನನಗೆ ಗೊತ್ತಿಲ್ಲ ಸರ್.
ಯಾವ ಕೇಸ್ ಅಂತ ಗೊತ್ತಿಲ್ಲ ಅಂದರೆ ನೀವು ಒಬ್ಬರು ಅವರಿಬ್ಬರು ನೀವಿಬ್ಬರು ಅಷ್ಟು ಆತ್ಮೀಯತೆ ಇದ್ದಾಗ ಅದನ್ನು ಹೇಳಿಲ್ವಾ ಇವತ್ತಿನವರೆಗೂ?
ಇಲ್ಲ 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 ಸರ್, ಇನ್ನೂವರೆಗೆ ನನಗೆ ಮೊನ್ನೆ ಸರ್ ಪೊಲೀಸ್ ಸ್ಟೇಷನಾಗ ಗೊತ್ತಾಯ್ತು ಅದು ಏನೋ ಬಂಗಾರದಕ್ಕೋಸ್ಕರ ಅವ್ರು ಜಗಳ ಆಡಿದ್ರಂತ ಸರ್.
ಹಾಂ
ಆತ್ಮೀಯ ಅಂದರೆ ನಾವೇನು ಅಷ್ಟು
ಹ್ಞೂ ಅಲ್ಲ, ಆತ್ಮೀಯ ಅಂತಂದರೆ ಈಗ ಅವಳು ನಿಮ್ಮ ಮನೆಯಲ್ಲಿ ಇರ್ತಿದ್ಲು ಅಂತಂತ ನೀವು ಹೇಳಿದ್ರಿ.
ಸರ್ ನಮ್ಮ ಮನೆಗೆ ಬಂದು ಬಂದು ಹೌದು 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 ಸರ್, ಫ್ರೆಂಡು
ಅಂದರೆ ಅವಳಿಗೆ ಏನೋ ಪ್ರಾಬ್ಲಮ್ ಆದಾಗ ನಾನು ಆ್ಯಸ್ ಎ ಫ್ರೆಂಡ್ ನಾನು ಅವಳನ್ನ ನಮ್ಮ ಮನೇಲಿ ಕರ್ಕೊಂಡೆ, ನಮ್ಮ ಜೊತೆಗೆ ಅದಾಳ ಅಂತಂತ ಹೇಳಿದ್ರಿ.
ಹೌದು ಹೌದು.
ಇವೆಲ್ಲ ನಡೀತಿದ್ದಿದ್ದು ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಸರ್, ಇನ್ನೊಂದು ನನ್ನ ಬಗ್ಗೆ ಆಕೆ ಆಗಲಿ ಆಕೆ ಬಗ್ಗೆ ಆಗಲಿ ನಾವು ಯಾವತ್ತೂ ಪರ್ಸ್ನಲಾಗಿ ಮಾತಾಡಿಲ್ಲ ಸರ್.
ಹ್ಞೂ
ಆಕೆ ಬೆಳಗ್ಗೆ ಬಂದು ಟಿಫಿನ್ ಏನಾರು ನಮ್ಮ ಮನೆಗೆ ಮಾಡಿದ್ದು ಏನಾರು ತಿಂತಾಯಿದ್ಲು, ಒಂದು ಸಲ ಬರ್ತಾಯಿದ್ದಿಲ್ಲ, ಒಂದು ಸಲ ಇದ್ದು ಹೋಗ್ಬಿಡ್ತಾಯಿದ್ಲು, ಸಾಯಂಕಾಲ ಬರ್ತಾಯಿದ್ಲು. ಆಕಿಗೆ 100 ಫೋನ್ ಬರ್ತಾಯಿದ್ವು, ಆಕಿದ್ರಾಗ ಆಕೆ ಬಿಸಿ ಇದ್ಲು, ನನ್ದ್ರಾಗ ನಾನು ಬಿಸಿ ಇದ್ದೆ. ಇಷ್ಟೇ ನಮ್ಮ ಫ್ರೆಂಡ್ಶಿಪ್ ಬಿಟ್ಟು ಮತ್ತು ನಾವು ಪರ್ಸ್ನಲಾಗಿ ಯಾವತ್ತೂ ಮಾತಾಡಿಲ್ಲ. ನನ್ನ ಫ್ಯಾಮ್ಲಿ ಬಗ್ಗೆನೂ ಆಕೆ ಮಾತಾಡ್ತಾಯಿದ್ದಿಲ್ಲ, ಆಕೆ ಫ್ಯಾಮ್ಲಿ ಬಗ್ಗೆ ನಾನು ಮಾತಾಡ್ತಾಯಿದ್ದಿಲ್ಲ. ಅವ್ರ ಅಪ್ಪಗೆ ನಾನು 2-3 ಟೈಮ್ ಹೇಳಿದ್ದೀನಿ, ಅಂಕಲ್ ಹಿಂಗೆ ಮಾಡಬೇಡ್ರಿ, ಈ ಹುಡುಗಿಗೆ ಹಿಂಗೆ ಏ ಬೇಡ ನಾನು ಬೇರೆ ಮನೆ ತಗೋ. ಆಕೆ 2 ವರ್ಷದ ಹಿಂದೆಯೇ ಮನೆ ಮಾಡಿದ ಅಂತೆ ಸರ್, ಬೇರೆ ತಲ್ಲಿ ಬಾಡಿಗೆ ಮನೆ.
ಬೇರೆ ಕಡೆ.
ಅದನ್ನು ನನಗೆ ಗೊತ್ತಿಲ್ಲ. ನನ್ನ ಫ್ರೆಂಡ್ ಮನೆಗೆ
ಹಾಂ, ಬೇರೆ ಮನೆ ಬಾಡಿಗೆ ಮಾಡಿದ ಮೇಲೆ ನಿಮ್ಮ ಹತ್ರ ಬಂದು ಹೋಗ್ತಾ ಇದ್ಲಾ?
ಹಾಂ ಬಂದು ಸರ್, ಬಂದು ಹೋಗೋದು ಯಾವಾಗಲೂ ಮಾಡ್ತದೆ ಆಕೆ.
ಹಾಂ ಹ್ಞೂ
ಇವಾಗ ಒಂದು 10-15 ದಿನದಿಂದ ನನ್ನ ಮನೆಗೆ ಬಂದಿಲ್ಲ ಆಕೆ ಅಷ್ಟೇ.
ಹ್ಞೂ
10-15 ದಿನದ ಮುಂಚೆನೂ ಆಕೆ ನನ್ನ ಮನೆಗೆ ಬಂದಿಲ್ಲ
ಈ ನೀವೇನು ಟೋಟಲಿ ಲಾಸ್ಟಿಗೆ ಹೇಳೋದೇನೆಂದರೆ ಇದರಲ್ಲಿ ಕವಿತಾ ಈಶ್ವರ್ ಸಿಂಗ್ ಹೆಸರು ತೊಗೊಂಡಿರೋದು ಅವಳು ತಪ್ಪು ಅಂತ ಹೇಳ್ತಾ ಇದ್ದೀರಾ.
ಸರ್. ಇನ್ನೂ ಒಂದು ಎದಕ್ಕೋಸ್ಕರ ತೊಗೊಂಡ್ಲ ಅಂತ ನಮ್ಗೆ ಇನ್ನೂವರೆಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವ್ರು ರೊಕ್ಕ ತೊಗೊಳೋ ಮುಂದೆನೂ ಇಲ್ಲ.
ಹ್ಞೂ
ನೀವು ಬೇಕಾದರೆ ಜನದ ಬಗ್ಗೆ ಬಾಯಲ್ಲಿ ಕೇಳಿರಿ, ಯಾರನ್ನ ಮೇಡಮ್ ಕೈ ಒಳಗೆ ರೊಕ್ಕ ಕೊಟ್ಟಿದ್ದಾರಾ, ಇಲ್ಲ ಮೇಡಮಿಗೆ ಕುತ್ಕೊಂಡು ನಾವು ಲೋನ್ ಹಾಕ್ತೀವಿ ಮೇಡಮ್, ಅದು ಅಪ್ಲಿಕೇಶನ್ ಏನಂತ ಫಿಲಪ್ ಮಾಡಿದಾರಾ ಅಂತ ಮೇಡಮ್ ಹೇಳ್ಬಿಟ್ರೆ, ಮೇಡಮಿಂದ ಅವ್ರು ಹೇಳಿದರೆ, ದಾಖಲೆ ಕೊಟ್ಟರೆ ನಾನು ಎಲ್ಲದಕ್ಕೂ ರೆಡಿ ಇದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ನಡೆದ್ರೆ ನನ್ನ ಮುಖಾಂತರ ನನ್ನ ಮನೆಯಲ್ಲಿ.
ಇವಾಗ ನಾನು ನೀವೊಂದು ಪ್ರೆಸ್ ಮೀಟ್ ಮಾಡಿದ್ರಿ ಸರ್ ಮೊನ್ನೆ.
ಆಯಿತು, ನೀವು ಹೇಳ್ತಾ ಇರೋದು. ಹಾಂ, ಹೌದು.
ನಾನು ಅದನ್ನು ನೋಡಿದೆ. ನಾನು ಕೇಳಿದೆ, ಏನಿದು ಪ್ರೆಸ್ಸಿಂದು ಹಿಂಗೆಲ್ಲ ಇದು ಏನೇನೋ ಹೇಳಿಯಲ್ಲ ನೀನು ಅಂತೇಳಿ.
ಹ್ಞೂ ಎಸ್, ಹ್ಞೂ, ಕೇಳಿದ್ರಾ? ಹ್ಞೂ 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 ಓಕೆ ಓಕೆ ಓಕೆ.
ಹಾಂ, ಕೇಳಿದೆ ಸರ್. ನಾನು ಪರ್ಸ್ನಲ್ಲಾಗಿಯೇ ಕೇಳಿದ್ದೀನಿ, ನನ್ನ ಹತ್ರ ರೆಕಾರ್ಡೂ ಐತೆ, ನಾನು ಫೋನಲ್ಲಿ ಮಾತಾಡಿದ್ದೀನಿ.
ಹ್ಞೂ
ಎದಕ್ಕೋಸ್ಕರ ಹಿಂಗೆ ಮಾತಾಡಿದೆ ಅಂದರೆ, ಇದೆಲ್ಲ ರಾಜಕೀಯವಾಗಿ ಐತೆ, ನಾವು ಜನದ ರೊಕ್ಕ ಕೊಟ್ಬಿಟ್ರೆ ಆಯ್ತಲ್ಲ.
ಹ್ಞೂ ಹ್ಞೂ ಅರ್ಥ ಆಯ್ತು.
ಇವಾಗ ಏನೋ ಕೇಳ್ತಾರೆ ಅಂದರೆ ನಾನು ಎಲ್ಲಿ ನಿಮ್ದು ಹೆಸ್ರು ತೊಗೊಂಡಿನಿ, ನಾನು ನಿನ್ನ ಹೆಸ್ರು ಎಲ್ಲಿ ತೊಗೊಂಡಿನಿ, ನಾನು ನನ್ನ ಹೆಸ್ರು ತಗೋ, ನೀನು ಮೇಡಮಿಂದ ಯಾಕೆ ತೊಗೊತೀನಿ ಅಂತ ಹೇಳಕತ್ತೀನಿ.
ಹ್ಞೂ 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 ಹ್ಞೂ
ಹೇಳಿದ್ರು ನಿಮ್ಮ ಮಮ್ಮಿ ಅಂದರೆ ನಿಮ್ಮ ಅಮ್ಮ ಅಂತ ಹೇಳ್ತೀವಲ್ಲ ನಾವು.
ಮಮ್ಮಿ. ಹ್ಞೂ ಹ್ಞೂ, ನೀವು ಮಮ್ಮಿ ಅಂತ ಕರಿತೀರ. ಹ್ಞೂ ಹ್ಞೂ, ಅವಳು ನೀವು ಅಮ್ಮ ಅಂತ ಕರೆಯೋದನ್ನ ಅವಳು ಮಮ್ಮಿ ಅಂತ ಇದು ಮಾಡ್ತಾರೆ.
ಅಲ್ಲ, ನಾನು ಕರೆಯಲ್ಲ ಸರ್, ಆಕೆ ಸುಮ್ಮನೆ. ಹಾಂ ಹಾಂ, ನೀವು ನಿಮ್ಮ ಇವರು ಮಾಡೋದಕ್ಕೆ ನಾನೇನು ಅವ್ರದ್ದು ಹೆಸ್ರು ತೊಗೊಂಡಿನೇನು ಅಂತ ಕೇಳಿದರು.
ಹ್ಞೂ ಹ್ಞೂ
ನಾನು ಹೇಳಿದೆ, ದೊಡ್ಡವ್ರ ಹೆಸ್ರು ತೊಗೋಬೇಡ ಪ್ರಿಯಾಂಕಾ, ನಿನ್ನ ಮನಸ್ಸಿದ್ದರೆ ನಿನ್ನ ಮನಸ್ಸಿಂದ ಮಾತಾಡು, ನಿಂದು ನಂದು ವ್ಯವಹಾರ ಇರೋದು, ನಂದು ಏನೈತೆ ನೀನು ಬರೆದು ಕೊಟ್ಟು ಬಾಂಡ್ ಒಳಗೆ, ಯಾಕಂದರೆ ನನಗೆ ಅವತ್ತು ಡೌಟ್ ಬಂದಿದ್ದಕ್ಕೆ ನಾನು ಬರೆಸ್ಕೊಂಡಿದ್ದೀನಿ, ನೀನು ಎದಕ್ಕೋಸ್ಕರ ಹಿಂಗೆಲ್ಲ ಮಾಡಕತ್ತಿ, ಏನಾದ್ರು ಕಾರಣ ಹೇಳ್ಬೇಕಾ? ಏ ನಾನು ವೀಡಿಯೋಗಳು ಇಟ್ಕೊಂಡೀನಿ, ಆಡಿ ತೋರ್ಸು ಅಂತ ಹೇಳಿದೆ. ಏನು ವೀಡಿಯೋ? ಏ ಯಾವುದಿಲ್ಲ ಬಿಡು. ಆಕೆ ಹೆಂಗಂದರೆ ಒಂಥರ ಮೆಂಟಲಿ ಟಾರ್ಚರ್ ಮಾಡ್ತಾರಲ್ಲ ಸರ್, ಹಂಗೂ ಹೇಳೋದು ಹಿಂಗೂ ಹೇಳೋದು, ಮತ್ತು ಕಾಲು ಮುಗಿಯೋದು ತಾಯಮ್ಮ ಅಂತ.
ಬ್ಲ್ಯಾಕ್ ಮೇಲ್ ಅಂದರೆ ಅವಳು ಮಾನಸಿಕವಾಗಿ ಅಸ್ವಸ್ಥೆ ಅದಳ ಅಥವಾ ಹೆಂಗಂತೀರಿ ನೀವು?
ಸರ್ ಸರ್ ಆಕಿ ಸರ್ ಹೆಂಗಂದ್ರೆ ನಾನು ನನ್ನ ಪ್ರಕಾರ ಆಕೆ ಹಂಗಿಲ್ಲ, ನಮ್ಮನ್ನೆಲ್ಲ ಮೆಂಟಲಿ ಇದು ಮಾಡ್ತದ.
ಈಗ ಒಂದು ಸರ್ತಿ ಆ ಮೂಡ್ ಇರ್ತಾಳೆ, ಒಂದು ಸರ್ತಿ ಈ ಮೂಡ್ ಇರ್ತಾಳೆ ಅಂತೀರಲ್ಲ. ಹ್ಞೂ ಹ್ಞೂ ಆ ಥರ ಪ್ರಿಪೇರ್.
ಅಷ್ಟು ಇಂಟೆಲಿಜೆಂಟ್ ಇದೆ ಸರ್. DSP sir ಅಲ್ಲಿ ಏನು ವರ್ಕ್ ಸರ್ ಆಫೀಸರ್ಸ್ ಇದ್ದಾರಲ್ಲ, ಅವರೇ ಮೆಂಟಲ್ ಆಗಿಬಿಟ್ಟಾರೆ ಸರ್.
ಹ್ಞೂ
ಯಾಕೆ ಹಿಂಗೆ ಮಾಡ್ತಾರೆ ಅಮ್ಮ ಅಮ್ಮ ಹಿಂಗೆ ಒಪ್ಕ ಅದು DD ಕಟ್ಟಿದ್ದು ಹೇಳಿದೆ ಸರ್ ನಾಳೆ ಒಂದು.
ಸೊ ಆ ಹುಚ್ಚುತನದಿಂದಲೇ ಆ ಯಮ್ಮ ಮೇಡಮ್ನ ಹೆಸರು ತೊಗೊಂಡಾಳ ಅಂತ ಹೇಳ್ತಾ ಇದ್ದೀರಿ ನೀವು.
ಸರ್ ಹುಚ್ಚುತನ ಅಂತ ನಾನು ಹೇಳಲ್ಲ ಸರ್.
ಹಾಂ, ಅಲ್ಲ ಮೆಂಟಲ್ ಅಂದರೆ ಮತ್ತೆ ಅದೇ ಅದೇ ಅರ್ಥ ಅಲ್ಲ.
ಅಲ್ಲ ಸರ್, ಇದರಿಂದ ಯಾರೋ ಇದ್ದಾರ, ಇದರಿಂದ ಯಾರೋ ಇದ್ದಾರ, ಬೇಕಂತ ಆಕೆ ಕೈಯಿಂದ ಮಾಡಿಸ್ತಾ ಇದ್ದಾರ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಯಾರಂತ ಆಕೆ ಹೇಳ್ತಾ ಇಲ್ಲ, ಇಲ್ಲಾಂದ್ರೆ ಆಕೆ ರೊಕ್ಕ ಕೊಡೋಕೆ ಆಗ್ತಾ ಇಲ್ಲ ಏನೋ.
ಹ್ಞೂ ಓ, ಆ ರೀತಿಗೆ ಹಿಂಗೆ ಹೇಳ್ತದಾಳ.
ಹಾಂ, ನನಗೆ ಎರಡು
ಹ್ಞೂ ಸೊ ಆಕೆಯಿಂದ ಯಾರಾದರೂ ಇರ್ಬೋದು, ಹೇಳಿಸ್ತಿರ್ಬೋದು ಒಂದು, ಇಲ್ಲ ಅಂದರೆ ಆಕೆ ದುಡ್ಡು ಕೊಡೋಕೆ ಆಗದೇ ಇರೋದ್ರಿಂದ ಮೇಡಮ್ನ ಹೆಸರು ಬಳಸ್ಕೊಂತದಾಳ ಅನ್ನಂಗೆ ಆಯ್ತು.
ಹೇಳಿಸ್ತಾ ಇರ್ಬೋದು ಒಂದು, ಆಕೆಗೆ ದುಡ್ಡು ಕೊಡ. ಹಾಂ, ಯಾಕಂದರೆ ಇದು ಇವಾಗ ನೋಡಿರಿ ಸರ್, ನಾನು FIR ಮಾಡ್ತೀವಿ ಅಂತ ಏನಂಗೆ ಗೊತ್ತಾದರೆ ಒಂದು ಹೊಸ ಸುದ್ದಿ ತೆಗೆದುಬಿಡ್ತಾರೆ.
ಹ್ಞೂ ಹ್ಞೂ
ಅಂದರೆ ನಾನು ಕೊಡ್ತಾಯಿದ್ದೆ, ನಾನು ಸುಮ್ಮನೆ ಎನ್ಕ್ವೈರಿಗೆ ಹಾಕಿದ್ದೆ ಸರ್, 10-15 ದಿನದ ಮುಂಚೆ ಎನ್ಕ್ವೈರಿ ಮಾಡಿರಿ ನೀವು ಅಂತ ಹಾಕಿದ್ದಕ್ಕೆ ಆಕೆ ಏನು ಹೇಳಿದ್ಲು, ನಾನು ಕೊಡ್ತಾಯಿದ್ದಿದ್ದೆ ನಾಳೆ ಎನ್ಕ್ವೈರಿಗೆ ಹಾಕಿ ಇಲ್ಲಿ ಕೂಡ್ಸಾರ ನೋಡಿರಿ, ನಾನು ಹೆಂಗೆ ಕೊಡಲಿ ರೊಕ್ಕ ಅಂತ ಜನದ ಮುಂದೆ ಕೇಳ್ತಾರೆ.
ಹ್ಞೂ
ಹೆಣ್ಮಕ್ಳು ನನಗೆ ಕೇಳಿದರು, ಯಾಕಕ್ಕ ನಿನ್ಗೆ ಇಷ್ಟು ಅವಸರ ಇತ್ತು ಹೋಗಿ ಹಾಕೋದು ಅಂದರೆ, ಇದು ಬೇಕಂತ ನಮ್ಗೆ ಟಾರ್ಗೆಟ್ ಮಾಡ್ತಾಯಿದಾರೆ ಅಂತ, ಕವಿತಾ ಸಿಂಗ್ ಮೇಡಮ್ ಹೆಸರನ್ನ ಬೇಕಂತ ಇದು ಮಾಡ್ಕೊಳಕತ್ತಾರ.
ದುರುಪಯೋಗ ಪಡಿಸ್ಕೊಂತದ.
ಇನ್ನೊಂದು ಯಾವುದೇ ಅದೇನು ದಾಖಲೆ ಇದೆ ಅಂತಾರೆ, ಆಕೆ ತಂದು ತೋರಿಸ್ಬೇಕು ಇದ್ದರೆ.
ಈಗ ಒಂದು ಕೆಲಸ ಮಾಡೋಣಮ್ಮ, ನೀವು ರೆಡಿ ಇದ್ದೀರಿ, ಆ ಯಮ್ಮನೂ ರೆಡಿ ಆಗ್ತಾಳೆ, ಕೇಳ್ತೀವಿ ನಾವು.
ಹಾಂ ಸರ್, ಹಾಂ ಸರ್,
ಇದೇ ಸ್ಟುಡಿಯೋದಲ್ಲಿ ದಾಖಲಾತಿ ಸಮೇತ ನೀವು ಕುಂದಿರ್ರಿ, ಅವರು ಕುಂದಿರ್ರಿ.
ನಾನು ಕುಂದ್ರಿ.
ಒಟ್ಟಿನಲ್ಲಿ ನಮ್ಮದು ಉದ್ದೇಶ ಏನಂದರೆ, ಬಡವ್ರ ಜನ ದುಡ್ಡು ಹಾಕಿದಾರ, ಮಹಿಳೆಯರು ಸಣ್ಣ ಪ್ರಮಾಣದಿಂದ ಹಿಡಿದು ದೊಡ್ಡ ಪ್ರಮಾಣದವರೆಗೂ ದುಡ್ಡು ಹಾಕ್ಯಾರ, ಅವರು ದುಡ್ಡು ವಾಪಸ್ಸು ಸಿಗ್ಬೇಕನ್ನೋದೇ ನಮ್ಮ ಉದ್ದೇಶ ಆಗೈತೆ.
ಹ್ಞೂ, ಹೌದು.
ಒಟ್ಟಿನಲ್ಲಿ ಅಮಾಯಕ ಮಹಿಳೆಯರು ದುಡ್ಡನ್ನು ಹಾಕಿದ್ದಾರೆ. ಇವರನ್ನು ನೋಡಿ ಹಾಕಿದ್ದಾರೋ, ಅವರನ್ನು ನೋಡಿ ಇವರಿಗೆ ನೀಡಿದ್ದಾರೋ ಆ ಈಶ್ವರನೇ ಬಲ್ಲ. ಆದಷ್ಟು ಬೇಗನೆ ಮಹಿಳೆಯರ ದುಡ್ಡು ವಾಪಸ್ ನೀಡಬೇಕೆಂಬುದೇ R5 news Nammora ಸುದ್ದಿಯ ಉದ್ದೇಶ. R5 news Nammora Suddi, Hosapete, Vijayanagara ಜಿಲ್ಲೆ.